ಜವಾರಿ ಕೋಳಿ ಕುಂದ್ರಾಕ್ ಬೇಕ್ರಿ ಸರ್ ಅವಕ್ಕ.
ಹೌದ್ರಿ? ಹ್ಮ್ ಹ್ಮ್
ಹ್ಞೂ ರೀ. ಅವು ಅಂದ್ರ ಜವಾರಿ ಕೋಳಿ ಮ್ಯಾಗ ತತ್ತಿ ಹಾಕಾಕನು ಮಾಡೈತ್ರಿ, ಮುಂದ್ ನೀರ್ ಕುಡಿಯಾಕ ಒಂದ್ ಇದ್ ಮಾಡೇವ್ರಿ.
ಹ್ಮ್
ಅದ್ ಕಾಳ್ ಹಾಕಾಕಟ್ಟ ಅಟ್ಟೆ ಇದು ಮಾಡಿ ಸಿಂಪಲ್ ಮಾಡಿಬಿಟ್ಟವ್ರಿ ಅವ್ನ.
ಹ್ಮ್ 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 ಓಹೋ ಹೋ ಕಾಳು ಹಾಕಕ್ ಈ ಟೈಪ್ ಮಾಡ್ರೇನ್ರಿ?
ಹ್ಞೂ ಸರ್.
ಹ್ಮ್ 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 ಇಲ್ಲಿ ಎಷ್ಟ್ ಅವ್ರಿ?
ಇಲ್ಲೊಂದು ಎರಡು ಅಡಗೋದಾರಿ, ಒಂದ್ ಮೂರ್ ಮರಿಗಳದಾರ ಇಲ್ಲಿ.
ಹ್ಮ್ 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 ಹ್ಮ್
ಅಂದ್ರ ಎರಡು ಒಂದ್ ಎರಡು ಹೇಳ್ತ್ರಿ, ಒಂದ್ ಒಂದ್ ಹೇಳ್ತ್ರಿ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಮರಿಗಳು ತೊಂದ್ರೆ ಆಗ್ಬಾರ್ದು ಅಂತ ಹೇಳ್ಕಾರ ಅದ ಸಸದ್ ಕಟ್ತಾರ. ಹ್ಞೂ, ಸಪ್ರೇಟ್ ಮಾಡಿ.
ಸಪ್ರೇಟ್ ಕಟ್ಟಿ ಹಾಕಿರೇನ್ರಿ?
ಹಾಂ, ಸೊಪ್ಪೆ ಹಾಕ್ಯಾವ್ರಿ. ಹ್ಞೂ, ಬ್ಯಾಚಿಗೆ ಆಕತ್ತಲ್ರಿ, ಕಾವು ಕಾವು ಆಗ್ಬೇಕಲ್ರಿ ತತ್ತಿದು ಸಡಕ, ಅದಕ್ಕಾಗಿ ಇಲ್ಲೇ ಕುಂದರ್ಸ್ಬಿಡ್ತೇವೆ ಸರ್.
ಬೆಚ್ಚಗಿರ್ತದ. ಹ್ಮ್ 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 ಎಷ್ಟ್ ತತ್ತಿ ಇಟ್ಟಿರಿ?
ಒಂದ್ ಇಪ್ಪತ್ತರ ತನಕ ಇರ್ತೇವೆ ಸರ್ ನಾವು.
ಇಪ್ಪತ್ತು.
ಹಾಂ ಹೌದು, ಒಂದು ಎರಡು ಗಂಟೆ ಇಲ್ಲ ಇದಕ್ಕೆ ತೊಂದರೆ ಆಕತ್ರಿ.
ಎಲ್ಲ ತೆಕ್ಕಂತಾವ್ರಿ? ಹ್ಮ್ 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 ಹ್ಮ್
ಇಲ್ಲಿಕಂದ್ರ ತಗೋ ತತ್ತಿ ಆಗ್ತಾವ ಸರ್ ಅದ್ರಾಗ ಕೋಳಿ.
ಓಹೋ ಹೋ ತತ್ತಿಡೋ ಸಲಾಗಿ ಇಲ್ಲಿ ಡಬ್ಬಿಗೆ ಮಾಡ್ರೇನ್ರಿ?
ಹ್ಞೂ ರೀ. ಇಲ್ಲಿ ನೋಡಿ ಸರ್, ಅಲ್ಲಿ ತತ್ತಿನೂ ಐತೆ ನೋಡಿ ಸರ್.
ಓಹೋ ಹೋ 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 ಹಾ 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 ಹಾ
ಈಗ ಜಸ್ಟ್ ಹಾಕಿ ಹೋತನ್ರಿ ಸರ್. ಹ್ಞೂ, ತಿಂದು ಉಂಡ್ರಿ. ಅಂದ್ರ ಹುಡುಗರು ಬಿಡ್ತಾ ನಾವು ತತ್ತಿ ಬಳಸ್ತೇವ್ರಿ.
ಹ್ಮ್
ಮತ್ತ ಅವ ನಮ್ಮ ಮನ್ಯಾಗು ನಾವು ಒಂದ್ ಹದಿನೈದು ಇಪ್ಪತ್ತು ಮಂದಿ ಆಕಾವ್ರಿ. ಮತ್ತ್ ನಮಗೂ ಬಳಸಾಕ್ ಬೇಕಲ್ರಿ.
ಹೌದು.
ಬಳಸಿ ಉಳ್ದಿದ್ದು ನಾವು ಮಾರ್ಕೋತೇವ್ ಸರ್.
ಹ್ಮ್ ಹ್ಮ್
ಏನೋ ಒಂದ್ ಅಡ್ಚಣಿ ಟೈಮ್ದಾಗ ರೀ ನಾವ್ ಒಂದ್ ಒಂದ್ ಆಡಿ ಮರಿಯಾರ್ ಮಾಡ್ಕೊಲಿ, ಒಂದ್ ಒಂದ್ ಏನಾರ ಒಂದ್ ಕೋಳಿ ಮಾರ್ಕೊಲ್ರಿ, ಏನೋ ಒಂದ್ ಬೀಜ ಗೊಬ್ಬರಕ್ಕೆ ಒಂದ್ ಅನುಕೂಲ ಆಕತ್ ಸರ್.
ರೈತ ಬಾಂಧವರಿಗೆ ನಮಸ್ಕಾರ.
ಹಿಂಗಾಗಿ
ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ತೆಗ್ಗಿಹಾಳ ಗ್ರಾಮಕ್ಕೆ ಬಂದಿದ್ದೀವಿ. ಆ, ನಮ್ಮ ಜೊತೆ ಆ, ತುಳಜಣ್ಣವ್ರು ಸರ್ ಅವರಿದ್ದಾರೆ. ವಿಶೇಷವಾಗಿ ಇವ್ರದ್ದು ಕಳೆದ ಬಾರಿ ವಿಡಿಯೋ ಕೂಡ ಮಾಡಿದ್ವಿ. ಆ, ಕುರಿ ಆ, ಕಾಯುವ ಕೆಲಸ ಜೊತೆಗೆ ಕೃಷಿನೂ ಮಾಡಿ ಉತ್ತಮ ಆ, ಬೆಳೆಗಳನ್ನ ಬೆಳೀತಾ ಇದ್ರು. ವಿಶೇಷವಾಗಿ ಬದನೆ, ಗ್ರಾಫ್ಟೆಡ್ ಬದನೆ ಗಿಡದ ಬಗ್ಗೆ ವಿಡಿಯೋ ಮಾಡಿದ್ವಿ. ಆ, ಇವತ್ತು ಆ, ಮತ್ತೊಮ್ಮೆ ಇವರ ತೋಟಕ್ಕೆ ಬಂದಿದ್ದೀವಿ. ಇವತ್ತು ವಿಶೇಷವಾಗಿ ನಾನು ಬಂದಾಗ್ಲೂ ಕೋಳಿಗಳನ್ನ ಸಾಕೊಂಡಿದ್ರು, ಈಗಲೂ ಕೋಳಿಗಳಿದಾವೆ. ಅವ್ರು ಹೇಳ್ತಾರೆ ಕುರಿ ಕೋಳಿ ಇಟ್ಕೊಂಡು ನಾವು ಏನ್ ಮಾಡಿದ್ರು ಅಂತ ಹೇಳಿದ್ರು. ಅದು ತುಂಬಾ ಖುಷಿ ಆಯ್ತು. ಅದಕ್ಕೆ ಆ ಕೋಳಿಗಳ ಬಗ್ಗೆ ಇವತ್ತು ವಿಡಿಯೋನ ಮಾಡ್ತಾ ಇದೀವಿ. ನಮಸ್ಕಾರ ಸರ್, ಆರಾಮಿದಿರಿ?
ನಮಸ್ತೆ ಸರ್. ಆರಾಮ ಸರ್, ಆರಾಮ.
ನಾನು ಆ ಟೈಮ್ ಬಂದಾಗನು ಕೋಳಿಗಳಿದ್ದವ್ರಿ, ಈಗ ಬಂದ್ರೂ ಕೋಳಿ ಅವ್ರಿ.
ಹೌದ್ ಸರ್, ಹೌದ್ ಸರ್.
ಅದು ಕಂಟಿನ್ಯೂ ಮಾಡಿರಿ.
ಕಂಟಿನ್ಯೂ ಇರುವು ಸರ್ ಅವು.
ಹಾ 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 ಈಗ ಎಷ್ಟಾವ್ರಿ ಕೋಳಿ?
ಈಗ ಒಂದು ಎರಡ್ ನೂರು ಕೊಡಕ ಸರ್.
ಎರಡ್ನೂರ್ ಕೋಳಿ ಆಗ್ತಾವ್ರಿ.
ಹ್ಞೂ ಸರ್.
ಈ ಎರಡ್ನೂರ್ ಅಂದ್ರ ಹೆಂಗ್ ಮೇಂಟೈನ್ ಮಾಡ್ತೀರಿ ಇಷ್ಟೇ ಜಾಗದಾಗ?
ಸರ್, ಅದ್ ಏನಾಕತ್ತಂದ್ರೆ ಮೊದಲೇಕ ಒತ್ತಾಟಿದ್ದು ರೀ ಅವು.
ಹ್ಮ್
ಅವು ಒಂದಕ್ಕೊಂದ್ ಪುಚ್ಚ ಕಡಿದು ಇದು ಮಾಡೋದು ಮಾಡಾಕತ್ತೇವ್ರಿ ಅವು.
ಹ್ಮ್ ಹ್ಮ್
ಹೊರಗ್ ಹೊರಗ್ ಬಿಡ್ಲಕ್ಕಾಗ್ರಿ. ಹಿಂಗಾಗಿ ಅದ ಹಸ ಹಸದ ಒಂದ್ ಐವತ್ತ್ ಐವತ್ತ್ ಕೋಳಿ ಬೇರೆ ಬೇರೆ ಮಾಡೇವ್ರಿ ಸರ್.
ಬ್ಯಾಚ್ ಬ್ಯಾಚ್ ಮಾಡ್ರೇನ್ರಿ?
ಪ್ಲೇಸ್ ಪ್ಲೇಸ್ ಮಾಡೇವ್ ಸರ್.
ಹ್ಮ್ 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 ಹ್ಮ್
ಅಂದ್ರ ಅವು ಹಸಸ್ ಆದ್ರಿ ಮರಿ ಕೋಳಿ ಬೇರೆ, ದೊಡ್ಡ ಕೋಳಿ ಬೇರೆ, ಮರಿ ಬೇರೆ ಮಾಡೇವ್ರಿ.
ಹ್ಮ್
ಹಿಂಗಾಗಿ ಬೇರೆ ಬೇರೆ ಮಾಡಿಕಾರ ಅದು ಮಾಡೇವ್ ಸರ್.
ಹ್ಮ್ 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 ಈಗ ಟೋಟಲ್ ಎರಡ್ನೂರ್ ಕೋಳಿ ಅವ್ರಿ?
ಆಕಾವ್ ಸರ್.
ಹ್ಮ್ ಹ್ಮ್ ಹ್ಮ್
ನೋಡಿ ಸರ್, ನಾವು ಅದನ್ನೇನು ಭಾಳ ಖರ್ಚು ಮಾಡಿಲ್ರಿ. ಸುಮ್ಮ ಪತ್ಲಾ ಕಟ್ಟಿಕಾರ ಅಟ್ಟ ಸಿಂಪಲ್ ಒಳಗ ಮಾಡೇವ್ರಿ ಸರ್ ನಾವು.
ಹ್ಮ್ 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 ಹ್ಮ್
ಒಳಗ ಮ್ಯಾಗ ಕುಂದ್ರುವಂಕ ಕಟ್ಟಿಗೆ ಕಟ್ಟೇವ್ರಿ.
ಹ್ಮ್ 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 ಹ್ಮ್.
ನೋಡ್ಬೋದು ಸರ್. ನಾವ್ ಏನ ಅಂತದೇನು ವಿಶೇಷವಾಗಿ ಏನು ಇದು ಮಾಡಿಲ್ಲ, ತಳಗ ಇದನ್ನ ಮೊದಲಾಗಿ ಮಾಡಿಲ್ರಿ ನಾವು.
ಕಡಿಮೆ ಖರ್ಚಿನಾಗೆ ಮಾಡಿರಿ.
ಕಡಿಮೆ ಖರ್ಚಿನಲ್ಲಿ ಮಾಡ್ಕೋದ್ರಿ ಸರ್ ಅವ್ನು.
ಹಾ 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 ಸೂಪರ್ ಸರ್. ನೋಡ್ಬೋದು ಫ್ರೆಂಡ್ಸ್, ಜಾಸ್ತಿ ಕೋಳಿ ಶೆಡ್ ಮಾಡೋಕೆ ಸುಮಾರು ಖರ್ಚು ಮಾಡ್ತಿರ್ತಾರೆ.
ನೋಡಿ ಸರ್.
ಇವರು ಸಿಂಪಲ್ ಆಗಿ ಆ ಇವ್ರ ಹತ್ರ ಇರೋ ವಸ್ತುಗಳನ್ನ ಬಳಸ್ಕೊಂಡು ಮೆಶ್ ಅನ್ನ ಕಟ್ಕೊಂಡು ಆ ಒಂದು ಉತ್ತಮವಾದ ಶೆಡ್ ಅನ್ನ ಮಾಡ್ಕೊಂಡಿದ್ದಾರೆ. ಆ ಇದು ಮೇಲೆ ಅಟ್ಟ ಟೈಪ್ ಮಾಡ್ರೇನ್ರಿ ಇದು?
ಹ್ಞೂ ಸರ್, ಅವು ಜವಾರಿ ಕೋಳಿ ಕುಂದ್ರಾಕ್ ಬೇಕ್ರಿ ಸರ್ ಅವಕ್ಕ.
ಹೌದ್ರಿ? ಹ್ಮ್ ಹ್ಮ್
ಹ್ಞೂ ರೀ, ಅವು ಅಂದ್ರ ಜವಾರಿ ಕೋಳಿ ಮ್ಯಾಗ ತತ್ತಿ ಹಾಕಾಕನು ಮಾಡೈತ್ರಿ, ಮುಂದ್ ನೀರ್ ಕುಡಿಯಾಕ ಒಂದ್ ಇದ್ ಮಾಡೇವ್ರಿ.
ಹ್ಮ್
ಅದ್ ಕಾಳ್ ಹಾಕಾಕಟ್ಟ ಅಟ್ಟೆ ಇದು ಮಾಡಿ ಸಿಂಪಲ್ ಮಾಡಿಬಿಟ್ಟವ್ರಿ ಅವ್ನು.
ಹ್ಮ್ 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 ಓಹೋ ಹೋ ಕಾಳು ಹಾಕಕ್ ಈ ಟೈಪ್ ಮಾಡ್ರೇನ್ರಿ?
ಹ್ಞೂ ಸರ್.
ಹ್ಮ್ ಹ್ಮ್ ಆ ಈ- ಈಗ ಕುಲ್ಲಾ ಬಿಡ್ತೀರಿ ಇವಕ್ಕ ಏನ್ ಯಾವಾಗ್ಲೂ ಒಳಗೆ ಇರ್ತಾವ್ರಿ?
ಬಿಡ್ತೇವ್ರಿ ಸರ್. ಸಂಜೆ ಮುಂದೆ ಒಂದ್ ತಾಸ ಏನೋ ಖಾಲಿ ಇದ್ದಾಗ ಒಂದ್ ತಾಸ ಬಿಡ್ತೇವ್ರಿ, ಇಲ್ಲಿಕಂದ್ರ ಇದ್ರಾಗನ ಮೇಯ್ಸೋ ವ್ಯವಸ್ಥೆ ಮಾಡ್ತೇವೆ ಸರ್.
ಹ್ಮ್ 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 ಹ್ಮ್
ಅಂತ ಅಂತ ಕಸ ಪಸ ಕಳೆ ತೆಗೆದ್ ಮೇವು ಪಾವು ಹೋದ್ರು ತಿಂತಾವ್ ಸರ್ ಅವು.
ಹ್ಮ್ ಹ್ಮ್ ಈಗ ಇದಕ್ಕೆಲ್ಲಾ ಮೇವು ಯಾವ ತರ ಏನೇನ್ ಕೊಡ್ತೀರಿ?
ಸರ್ ನಾವು ಕಾಳು ಹಾಕ್ತಾವ್ರಿ.
ಹ್ಮ್
ಮುಂದ ಕಳೆದ ಮೇವು ಇರ್ತೈತಲ್ರಿ ಸಣ್ಣಂದು, ಅಂಥದ್ದು ಹುಲ್ಗ ಹುಲ್ ಮೇವ ನೀಪೇರ್ ಹುಲ್ರಿ ಅಂಥದ್ದು ಹಾಕ್ತಾವ್ರಿ.
ಹ್ಮ್ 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 ಹ್ಮ್
ಈಗ ಸುಮ್ಮ ಬೆಳಿ ಸಣ್ಣ ಸಲುವಾಗಿ ಬ ಹೊರಗೆ ಒಟ್ಟ ಬಿಡುದಿಲ್ರಿ. ಬೆಳಿ ದೊಡ್ಡ ಆತಂದ್ರ ಅದ್ರಾಗ ಹುಳ ಉಪ್ಪಡಿ ಅಂತ ಅಂತ ಇರ್ತಾವ್ರಿ, ಅದನ್ನ ಹಾಕೋ ತಿನ್ನಾಕ ಬಿಟ್ಟು ಬಿಡ್ತಾವ್ರಿ ನಾವು ಕೈಯಾಗ.
ಓಹೋ, ಈಗ ನಾಟಿ ಮಾಡ್ರಿ ಅಂತೇಳಿ ಈಗ
ಹ್ಞೂ, ಒಂದ್ ಸ್ವಲ್ಪ ಇದು ಮಾಡಿದ್ರಿ ಮೆಳಕಿ ಕಡಿತಾವ ಅಂತ ಹೇಗಾರ ಒಳಗೆ ಹಾಕ್ಯಾವ ಸರ್.
ಮೊಳಕೆ ಕಡಿತೇವ್ರಿ. ಹ್ಮ್ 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 ಇಲ್ಲಾಂದ್ರೆ ಹೊರಗೆ ಹೊಲ್ ನಿಮ್ ತೋಟದಾಗೆ ಬಿಡ್ತೀರಿ?
ಹಾಂ, ಹೊರಗೆ ಬಿಟ್ಟು ಬಿಡ್ತೇವ್ರಿ ಸರ್. ಹಾಂ, ಹೊರಗೆ ಬಿಡ್ತೇವ್ರಿ.
ಹ್ಮ್ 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 ಅಂದ್ರೆ ಇದಕ್ಕಂತ ಸ್ಪೆಷಲ್ ಊಟ ಗೀಟ ಏನಿಲ್ರಿ?
ಏನಿಲ್ರಿ ಸ್ಪೆಷಲ್ ಅವಕ್ಕಾಗಿ ಏನಿಲ್ರಿ.
ಹ್ಮ್
ಇವೆಲ್ಲ ಕಾಳ ಹಾಕಾಕ ಮಾಡೀವ್ರಿ ಸರ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಏನ್ ಆತ ಅಂಥದ್ದೇನು ಸ್ಪೆಷಲ್ ಇಲ್ರಿ. ಒಟ್ ಗೊಂಜಾಳ ಇದನ್ನ ಸಜ್ಜಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿರ್ತೇವ್ರಿ. ಅವ ಒಂದೊಂದ ಒಂದೊಂದ್ ಬಾಗ್ ಬಾಗ್ ಹಾಕಿವಿ ಅಂದ್ರ ಅಟ್ಟ ತಿಂದ್ ಬಿಡ್ತಾವ್ರಿ.
ಹ್ಮ್ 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 ಈ ಜವಾರಿ ಕೋಳಿ ಅಂದ್ರ ಮತ್ತ ಹೊರಗ ತಿರ್ಗಾಡಿ ಮೇಯ್ದ್ರನೆ.
ಹ್ಞೂ, ಹೊರಗೆ ತಿರ್ಗಾಡ ಬಿಡಬೇಕಾರಿ ಅವನ, ದಿನಾ ಒಂದ್ ತಾಸಾರು ಬಿಡಬೇಕಾರಿ ಅವ್ನ ಸರ್ ಅವ್ನ.
ಹ್ಮ್
ಅಂದ್ರ ಮೂರ್ ಸ್ಟೆಪ್ ಬ್ಯಾರೆ ಬ್ಯಾರೆ ಮಾಡೇವ್ರಿ ಅವನ. ಜ ಸಣ್ಣ ಬ್ಯಾರೆ ದೊಡ್ಡ ಬ್ಯಾರೆ ಎಲ್ಲ ಸ್ಟೆಪ್ ಸ್ಟೆಪ್ ಮಾಡೇವ್ರಿ ಅವನ.
ಹ್ಮ್ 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 ಈ ಆ, ಇಲ್ಲಿ ಯಾವ್ಯಾವ್ರಿ ತತ್ತಿ ಕೋಳಿ ಅವನ್ರಿ?
ಹಾ, ತತ್ತಿ ಕುಣದಾರಿ ಅಟ್ ಅದು ದೊಡ್ಡ ಸಾಕು ಸಣ್ಣ ಆದ್ರೂ ಇವಾಗ ಒಂದ್ ತಿಗಾರ್ರಿ ದೊಡ್ಡನು ಕುಡ್ಸೇವ್ರಿ ಅವ್ನ, ಮಿಕ್ಸ್ ಮಾಡೇವ್ರಿ ಅವ್ನ ಒಟ್ಟ ಹಿಂಗ ಹಂಗು ಹಿಂಗ ಮಾಡೇವ್ರಿ.
ಹಾ ರೀ. ಹ್ಮ್ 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 ಹ್ಮ್
ಅವು ಏನ್ ಆಕಾವ್ರಿ ಜವಾರಿ ಕೋಳಿ ಒಂದಕ್ಕೊಂದ್ ಪುಚ್ಚ ಕಡಿಯಾಕತ್ ಬಿಡ್ತಾವ್ರಿ ಅವು.
ಹೌದ್ರಿ.
ಹಿಂಗಾಗಿ ಅವ್ನ ಬ ಒಂದ್ ತೋಟ ತೋಟ ಬ್ಯಾರೆ ಬ್ಯಾರೆ ಮಾಡ್ತಾವ್ರಿ ಸರ್.
ಹ್ಮ್ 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 ಆ ತತ್ತಿ ಇಡೋ ಸಲುವಾಗಿ ಡಬ್ಬಿಗಳು ಇಟ್ರೇನ್ರಿ?
ಹಾ, ತೆಪ್ಪಿ ಇದು ತತ್ತಿಗಾಗಿ ಇಟ್ಟವ್ರಿ ಸರ್ ಅವ್ನ. ಅದ್ರ ಹಂಗ ತ ನಾಲ್ಕು ಬಿದ್ದು ಹೊಡಿತಾವ ಅಂತ ಹೇಗಾರ್ರಿ ತತ್ತಿ ಇಡಾಕ ಮಾಡೇವ್ ಸರ್.
ಹ್ಮ್ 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 ಹಾ.
ಹಾ, ಇಲ್ಲಿ ಒಂದ್ ಐವತ್ತು ಕೋಳಿ ಹಾಕ್ಯಾವ್ರಿ. ಅಂದ್ರೆ ಸ್ಟೆಪ್ ಏನ್ ವೈಸ್ ಮಾಡೇವ್ರಿ ನಾವು.
ಹ್ಮ್ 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 ಹ್ಮ್
ಯಾಕಂದ್ರೆ ಅವು ಭಾಳ ಆಗಂತಲ್ರಿ, ಏನಾಗ್ತದ್ರಿ ಒಂದಕ್ಕೊಂದ್ ಕಡ್ದಾಡುದು ಇದು ಮಾಡುದು ಭಾಳ ದಂಧೆ ಮಾಡ್ತಾವ್ರಿ. ಜವಾರಿ ಕೋಳಿ ಹುಂಜಂತೂ ಭಾಳ ಕಾಡ್ತಾವ್ರಿ ಅವು.
ಹೌದೌದು. ಹ್ಮ್ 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 ಹ್ಮ್
ಹಿಂಗಾಗಿ ಅವನ್ನ ಅಟ ಹಸ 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 ಮಾಡ್ಕಾರೆ ಅದು ಮಾಡೇವ್ರಿ ಅವ್ನ ಸ್ಟೆಪ್ ವೈಸ್ ರೀ.
ಹ್ಮ್ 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 ಹ್ಮ್
ಎಲ್ಲ ಸೌತೆಕಾಯಿ ಅಂತ ಅಂತ ಒಗದ್ ಬಿಡ್ತಾವ್ರಿ. ಎಷ್ಟು ಕಾಯಿಪಲ್ಲೆ ಎಲ್ಲ ತಿಂದ್ ಬಿಡ್ತಾವ್ರಿ ಅವ.
ಹ್ಮ್ ರೀ. ಅವೇ ತಿನ್ ತಿನ್ಕೊಂಡ್ ಇರ್ತಾವ್ರಿ.
ಹಾ, ಇವು ಆಡುಗಳು ಸರ.
ಹಾ ರೀ.
ಇಲ್ಲಿ ಮರಿ ಆಡುಗಳು ಅದಾವ್ರಿ.
ಹ್ಮ್ ಹ್ಮ್ ಹ್ಮ್
ಅಲ್ಲೊಂದ್ ಎರಡ ಮತ್ತ್ ದೊಡ್ಡ ಆಡುಗಳು ಅದಾವ್ರಿ ಬ್ಯಾರೆ.
ಹ್ಮ್ ಹ್ಮ್ ಹ್ಮ್
ಆ ಮರಿ ಆಡುಗಳು ಬ್ಯಾರೆ, ಅವ್ನ ಬ್ಯಾರೆ ಮಾಡ್ತಾವ್ರಿ.
ಹ್ಮ್
ಅದು ಒಂದಕ್ಕೊಂದ್ ಇದು ಮಾಡ್ತಾವ ಅಂತ ಹೇಳ್ಕಾರ ಸರ, ಬೇರೆ ಬೇರೆ ಕಟ್ಕೋತೇವ್ ಸರ್.
ಹ್ಮ್ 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 ಇಟೇ ಜಾಗದಾಗ ಇವಕ್ಕೊಂದ್ ಅಟ್ಟಿ ಮಾಡ್ಯಾರಿ.
ಹಾ, ಇವಕ್ಕೊಂದ್ ಬ್ಯಾರೆನೇ ಮಾಡಿಬಿಟ್ಟವ್ರಿ ಎಟ್ಟೆಟ್ ಜಾಗದಾಗ.
ಹ್ಮ್ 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 ಇಲ್ಲಿ ಎಸಾವ್ರಿ?
ಇಲ್ಲಿ ಒಂದ್ ಎರಡ್ ಆಡುಗಳು ಅದಾವ್ರಿ, ಮೂರ್ ಮರಿಗಳು ಅದಾವ್ರಿ ಇಲ್ಲಿ.
ಹ್ಮ್ ಹ್ಮ್ ಹ್ಮ್.
ಹ್ಮ್ ಹ್ಮ್
ಅಂದ್ರ ಎರಡು ಒಂದ್ ಎರಡು ಹೇಳತ್ರಿ, ಒಂದ್ ಒಂದ್ ಹೇಳತ್ರಿ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಮರಿಗಳು ತೊಂದರೆ ಆಗ್ಬಾರ್ದು ಅಂತ ಹೇಗಾರ ಅದ ಸಸದ್ ಕಟ್ತಾರ, ಹ್ಞೂ ಸಪ್ರೇಟ್ ಮಾಡ್ತಾರೆ ಸರ್.
ಸಪ್ರೇಟ್ ಕಟ್ಟಿರಿ. ಮತ್ತೆ ಇಲ್ಲೊಂದು ಪಾಟ್ ಮಾಡ್ರೇನ್ರಿ?
ಹಾಂ, ಇಲ್ಲಿ ಒಂದು ಪಾರ್ಟ್ ಮಾಡಿ ಸರ್.
ಓಹೋ ಹೋ ಹೋ. ಇಲ್ಲಿ ಎಷ್ಟ್ ಸಾವಿರ ರೀ?
ಇಲ್ಲಿ ಇದಾವ ಕೋಳಿದಾವ್ರಿ ಇಲ್ಲಿ ಸರ್.
ಎಷ್ಟ್ ಸಾವಿರ ರೀ?
ಇಲ್ಲಿ ಇಲ್ಲಿ ಒಂದು ಒಂದು ಎಪ್ಪತ್ತೆಂಬತ್ತು ಕೋಳಿದಾವ್ರಿ ಸರ್.
ಹ್ಮ್ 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 ಹ್ಮ್.
ಮರಿ ಕೋಳಿ ಹೊರಗದಾವ್ರಿ.
ಇದಲ್ದೆ ಮತ್ತೆ ಮರಿ ಕೋಳಿ ಕಡೆಕ್ ಅವನ್ರಿ?
ಹಾಂ, ಮರಿ ಕೋಳಿ ಬೇರೆ ಅದಾವ್ರಿ. ಹ್ಞೂ ರೀ ಸರ್.
ಹ್ಮ್ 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 ಹ್ಮ್.
ಕದಾಕ ಇಲ್ಲಿ ಮರಿ ಕುಣ್ತೇವ್ ಸರ್ ಅದ.
ಮರಿ ಕೂಡ್ಸಕ್ ಇಲ್ಲೇ ಮಾಡ್ರೇನ್ರಿ?
ಹ್ಞೂ ಸರ್, ಇದು ಈ ಟೈಪ್ ಮಾಡ್ತೇವೆ ಸರ್.
ಓ ಹೋ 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 ಹೋ.
ಅದ ಸರ್. ಈ ಸೇಮ್ ಇಲ್ಲೇ ತೆಗಿಸ್ಬಿಡ್ತೇವೆ ಸರ್ ನಾವು ಕೋಳಿ ಮರಿ.
ಹ್ಮ್ ಹ್ಮ್ ಹಾ. ಓಹೋ ಹೋ ಹೋ. ಕೆಳಗ ಸೊಪ್ಪೆ ಹಾಕಿರೇನ್ರಿ?
ಹಾಂ, ಸೊಪ್ಪೆ ಹಾಕ್ಯಾವ್ರಿ. ಹಾಂ, ಬ್ಯಾಚಿಗೆ ಆಕತ್ತಲ್ರಿ, ಕಾವು ಕಾವು ಆಗ್ಬೇಕಲ್ರಿ ತತ್ತಿದು ಸೈಡಕ್ಕ, ಅದಕ್ಕಾಗಿ ಇಲ್ಲೇ ಕುಂದಿರ್ಸ್ಬಿಡ್ತೇವೆ ಸರ್.
ಬೆಚ್ಚಗಿರ್ತದ. ಹ್ಮ್. ಹಾ. ಹ್ಮ್ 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 ಹ್ಮ್. ಎಷ್ಟ್ ತತ್ತಿ ಇಟ್ಟಿರಿ?
ಒಂದು ಇಪ್ಪತ್ತರ ತನಕ ಇರ್ತೇವೆ ಸರ್ ನಾವು.
ಇಪ್ಪತ್ತು ಎಲ್ಲ ತೆಕ್ಕಂತಾವ್ರಿ?
ಹಾಂ ಹೌದು, ಒಂದು ಎರಡು ಗಂಟೆ ಇಲ್ಲ ಇದಕ್ಕೆ ತೊಂದರೆ ಆಕತ್ರಿ, ಇಲ್ಲಿಕಂದ್ರೆ ತಗೋತಾವ್ರಿ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್.
ಹದಿನೈದು ಹದಿನಾರು ಹದಿನೇಳು ಹಿಂಗ ಒಂದ್ ಎರಡು ಮೂರು ಎಷ್ಟು ಹಾಕ ಆಗತ್ತಾವ್ರಿ, ಬೇಕಂಗ ಆಗತ್ತಾದ್ರು ರೀ.
ಹ್ಮ್ ರೀ. ಹ್ಮ್ ಹ್ಮ್
ಒಂದ್ ಎರಡು ಮೂರು ಎಷ್ಟು ಹಾಕಾರ್ರಿ, ಉಳ್ಕಾದ್ ತೆಗ್ದಂದ್ರ ತೆಗಿತಾವ್ರಿ.
ಹ್ಮ್ ಹ್ಮ್.
ಹಾಂ, ಇವು ಬ- ತ- ತತ್ತಿ ಹಾಕ್ತಾವ ಸರ್ ಅದ್ರಾಗ ಕೋಳಿ.
ಓಹೋ ಹೋ. ತತ್ತಿಡೋ ಸಲಾಗಿ ಇಲ್ಲಿ ಡಬ್ಬಿಗೆ ಮಾಡ್ರೇನ್ರಿ?
ಹ್ಞೂ ರೀ, ಇಲ್ಲಿ ನೋಡ್ರಿ ಸರ್, ಅದ ಅಲ್ಲಿ ತತ್ತಿನೂ ಐತೆ ನೋಡ್ರಿ ಸರ್.
ಓಹೋ ಹೋ ಹೋ ಹೋ.
ಈಗ ಜಸ್ಟ್ ಹಾಕಿ ಹೋತನ್ರಿ ಸರ್.
ಹಾ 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 ಹಾ.
ಹಾಂ, ಇದ್ರ ಇದ್ರಾಗ ಕುಂದಿರ್ತಾವ್ರಿ, ಇಲ್ಲಿ ಕುಂತಾವ ನೋಡ್ರಿ ಅದ. ಇದ್ರ ಹಾಕಿ ಇದ್ರ ಹಾಕಿಲ್ರಿ, ಇದು ಒಂದ್ ಹಾಕಿದ್ರಿ ಈಗ ಈಗ ಕುಂತದ್ರಿ, ಇನ್ ಮ್ಯಾಗ ಹಾಕ್ತದ್ರಿ ಸರ್.
ಹ್ಮ್ ಹ್ಮ್. ಹ್ಮ್ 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 ಹ್ಮ್. ವೇಸ್ಟ್ ಡಬ್ಬಿಗಳನ್ನ ಕಟ್ ಮಾಡಿ ಇಟ್ಬಿಡ್ರಿ.
ಹಾಂ, ಎಷ್ಟು ಡಬ್ಬಿನ ಕಟ್ ಮಾಡಿ ಹಾಕಿಟ್ಬಿಟ್ರಿ ಸರ್.
ಹಾ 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 ಹಾ. Super sir. ಇದ್ರೊಳಗೆ ತತ್ತಿಟ್ಟು ಹೋತಾವ್ರಿ.
ಹಾಂ, ಅದ್ರ ಅದ್ರೊಳಗ ತತ್ತಿ ಹಾಕ್ತಾವ್ರಿ ಸರ್.
ಈಗ ಈ ತರ ತತ್ತಿ ಇಡ್ತಾವಲ್ರಿ, ಆ ಎಲ್ಲಾ ತತ್ತಿ ಕಲೆಕ್ಟ್ ಮಾಡಿ ಒಂದೇ ಕೋಳಿಗೆ ಇಡ್ತೀರಿ ಏನ್ ಬ್ಯಾರೆ ಬ್ಯಾರೆ?
ಹ್ಞೂ ಸರ್. ಹ್ಞೂ ಸರ್, ಒಟ್ಟು ತ- ಕೋಳಿ ಇದು ಎಲ್ಲ ಕಲೆಕ್ಟ್ ಮಾಡ್ರಿ.
ಹಾ.
ಅಂದ್ರೆ ತತ್ತಿ ಒಂದು ಒಟ್ಟು ಕಲೆಕ್ಟ್ ಮಾಡ್ರಿ, ಅವು ಎಟ್ ಇಡ್ಬೇಕನ್ನೋದು ಪ್ರಮಾಣ ಆಟ ಆಟ ಇಟ್ಬಿಡ್ತಾವ್ರಿ.
ಹ್ಮ್
ಒಂದು ಇಪ್ಪತ್ತು ತತ್ತಿ ತಕಾರಿ, ಒಂದು ಹದಿನೆಂಟು ಅಲ್ಲಿ ಒಂದು ಇಪ್ಪತ್ತು ಅಲ್ರಿ ಇಟ್ಟು ಒಂದು ಕೋಳಿಗೆ ಜಮಾ ಮಾಡಿ ಇಟ್ಬಿಡ್ತಾವ್ರಿ.
ಹ್ಮ್ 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 ಹ್ಮ್
ಅಂದ್ರೆ ಸರ್ ಈಗ ಎಲ್ಲಾ ಕೋಳಿ ಇಟ್ಕೊಂತ ಹೋದ್ರ ದಗು ಇದಂಗಿಲ್ರಿ ಅವು.
ಹ್ಮ್
ಅಂದ್ರೆ ತತ್ತಿ ಹೊಳ್ಳಿ ಹಾಕುದು ಲೇಟ್ ಆಕತ್ರಿ.
ಹ್ಮ್
ಅದಕ್ಕಾಗಿ ಒಂದ ತತ್ತಿಗೆನೆ ಒಂದ್ ಒಂದ ಒಂದ ಕೋಳಿ ಇಟ್ಬಿಡ್ತಾವ ತತ್ತಿ. ಹಿಂಗ ಉಳ್ಕಾದ್ ದಗು ಹೇಳ್ತಾವ್ರಿ, ಅದು ಒಂದ ಮ- ಮರಿ ತಗೋತದ್ರಿ.
ಹ್ಮ್ ಹ್ಮ್. ಮತ್ತ ಅವು ಮೊಟ್ಟೆ ಇಡಕ್ ಚಾಲು ಮಾಡ.
ಹಾ, ಮತ್ತ್ ಮಟ್ಟಿ ಇಡಾಕ್ ಶುರು ಮಾಡ್ಬಿಡ್ತಾರ ಅವು.
ಹ್ಮ್ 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 ಹ್ಮ್. ಒಳ್ಳೆ ಐಡಿಯಾ ಮಾಡಿರ್ತಾವ್ರಿ ಸರ್.
ಹೌದ್ ಸರ್, ಹೌದು. ನೋಡ್ರಿ, ಈಗ ನಾವು ಒಂದ್ರ ಮ್ಯಾಗ ಅವಲಂಬನೆ ಹಾಕೊಂಡ್ ಬ- ಬರಂಗಿಲ್ಲ ಸರ್. ಒಂದ್ ಏನೋ ಒಂದ್ ಅಡ್ಚಣಿ ಟೈಮ್ದಾಗ ರೀ ನಾವ್ ಒಂದ್ ಒಂದ್ ಆಡಿ ಮರಿಯಾರ್ ಮಾಡ್ಕೊಲಿ, ಒಂದ್ ಕ- ಒಂದ್ ಏನಾರ ಒಂದ್ ಕೋಳಿ ಮಾರ್ಕೊಲ್ರಿ, ಏನೋ ಒಂದ್ ಬ- ಬೀಜ ಗೊಬ್ಬರಕ್ಕೆ ಒಂದ್ ಅನುಕೂಲ ಆಕತ್ ಸರ್.
ಹ್ಮ್.
ಹಿಂಗಾಯ್ಕಾರ ನಾವು ಎಲ್ಲದಕ್ಕೂ ರೈತ ಅನ್ಬೇಕು, ಎಲ್ಲದಕ್ಕೂ ನಾವು ಇರ್ಬೇಕ್ರಿ ನಮಗ ಅದ.
ಹಾ ರೀ.
ಒಂದ್ ದನ ಅನ್ಲಿ, ಒಂದ್ ಏನೋ ಕ- ಕುರಿ ಅನ್ಲಿ, ಒಂದ್ ಮರಿ ಅನ್ಲಿ, ಏನೋ ಒಂದು ಮಾಡ್ಕೋದ್ರಿ ನಮಗ ಬ- ಬಿ ಅನುಕೂಲ ಆಕತಿ ಸರ್.
ಒಟ್ಟ ಕೃಷಿ ಜೊತೆಗೆ ಉಪಕಸಬುಗಳು ಇರ್ಬೇಕಂತ.
ಹಾಂ ಹ್ಞೂ ಕೃಷಿ ಒಳಗ ಜೊತೆ ರೀ ಇವೆಲ್ಲ ಇದ್ರ ಒಂದು ಸ್ವಲ್ಪ ನಮಗ ರೈತಕಿ ಒಳಗ ಅನುಕೂಲ ಸರ್.
ಹ್ಮ್ ಹ್ಮ್ ಹ್ಮ್. ಈಗ ಕೋಳಿ ಎರಡ್ನೂರು ಕೋಳಿ ಯಾವ ಅಂತೀರಿ, ಇದನ್ನ ಯಾವ ತರ ಮಾರಾಟ ಮಾಡ್ತೀರಿ?
ಹ್ಞೂ ಸರ್. ಸರ್ ನಾವು ಒಂದು ಕೋಳಿಗೆ ಇಲ್ಲಾಂದ್ರು ಆರ್ನೂರ ಏಳ್ನೂರ ಮಾರ್ದೇನ್ರಿ.
ಹ್ಮ್.
ಒಂದು ಹುಂಜಕ್ಕೆ ಎಂಟ್ನೂರ ಒಂಬತ್ನೂರ ತನಕ ಕೊಡ್ತೇನೆ ಸರ್ ನಾವು.
ಹ್ಮ್ ಹ್ಮ್ ಹ್ಮ್.
ಇಲ್ಲೇ ಬಂದು ಒಯ್ತಾರೆ ಸರ್.
ಇಲ್ಲೇ ಬಂದ್ ತಗೊಂಡ್ ಹೋಗ್ತಾರೆ.
ಹ್ಞೂ ಇಲ್ಲೇ ಬಂದು ಒಯ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಅಂದ್ರ ಅವು ಹುಂಜದ ಮ್ಯಾಗ ಇರ್ತಾರ ಅವು ಕಾರಣ ಒಂದ್ ಸಣ್ಣ ಹುಂಜಿದ್ರ ಕಡಿಮೆ ಆಕತಿ, ದೊಡ್ಡ ಹೋದ್ರ ಹೆಚ್ಚಿಗೆ ಆಕತ್ ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ಕುರಿ ಮ್ಯಾಗ ಕೆಜಿ ಮ್ಯಾಗ ಇರತ್ರಿ ಅದ. ಅವ್ ಕುರಿ ಮ್ಯಾಗ ಕೆಜಿ ಮ್ಯಾಗ ಕೊಡ್ರಿ, ಪೀಸ್ ಗಂಟ್ಲೆ ಕೊಡ್ತಾವ್ರಿ ನಾವು.
ಹ್ಮ್ ಹ್ಮ್ ಹ್ಮ್. ಈಗ ಒಂದ್ ವೇಳೆ ಇಲ್ಲಿ ಹೋಗ್ಲಿಲ್ಲ ಅಂದ್ರೆ ಎಲ್ಲಿ ಒಯ್ದು ಮಾರ್ ಹ್ಮ್ ಹ್ಮ್.
ಪೇ ಪ್ಯಾಟಿ ಹೋಗ್ತೇವೆ ಸರ್. ಮುಂದೆ ಯರ್ಗಾಟಿ ಐತ್ರಿ ನಮ್ಗೆ, ಅಲ್ಲೇ ಮುನ್ನೋಳಿ ಐತಿ ಬಜಾರ್ ರೀ.
ಹ್ಮ್.
ಹಾಂ ಜಾಸ್ತಿ ಇಲ್ಲೇ ಸೀಲಿಂಗ್ ಆಕಾವ್ರಿ ನಮಗ.
ಹ್ಮ್ ಹ್ಮ್ ಹ್ಮ್.
ಬಂದ್ರಂದ್ರ ಇಲ್ಲಿ ನಮ್ಮ ಮುನ್ನೋಳಿ ಬಾಜುಕ್ ಐತ್ರಿ.
ಹ್ಮ್ ರೀ.
ಇಲ್ಲಿ ನಮ್ಮ ಆಜು ಬಾಜು ಗ್ಯಾರೇಜ್ದವ್ರು ಅವರು ಬಂದು ಓದ್ ಬಿಡ್ತಾರೆ. ಒಮ್ಮೆ ಬಂದ್ರಂದ್ರ ಏಳು ಎಂಟು ಕೋಳಿ ಗಂಟ್ಲೆ ಒಯ್ತಾರ್ರಿ ಸರ್ ಅವ್ರು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾವ್
ಒಟ್ನಾಗ ಕೋಳಿ ಸಾಕೋದ್ರಿಂದ ಅನುಕೂಲ ಆಗ್ಯದ್ರಿ.
ಅನುಕೂಲ ಸರ್, ಅದೇನ ಅಗದಿ ದೊಡ್ಡ ಅನುಕೂಲ ಐತ್ರಿ.
ಹ್ಮ್.
ಫೋನ್ ಹಚ್ಚೋದಟ್ಟೆ ಬೇಕ್ರಿ, ಅದಾವ ಅಂದ್ರ ಸಾಕ್ರಿ ಬಂದ್ ಓದ್ ಬಿಡ್ತಾರ ಪಾಪ ಅವ್ರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾವು ನಮ್ಗ ಒಂದ್ ಸ್ವಲ್ಪ ಕಡಿಮೆ ಅಕ್ಕಾವ ಅಂತ ಹೇಗಾರ ನಾವು ತತ್ತಿ ಪತ್ತಿ ಹಾಕಾಕ ಇರ್ಲ ಅಂತ ಹೇಗಾರ ಇಟ್ಕೋ ಇಟ್ಕೋತೇವ್ ಸರ್ ನಾವು.
ಹ್ಮ್ ಹ್ಮ್ ಹ್ಮ್. ತತ್ತಿನ ಮಾರ್ತೀರಿ?
ತತ್ತಿ ಅವು ಕೊಡ್ತೇವ್ರಿ, ತತ್ತಿ ಅವು ಹತ್ತು ರೂಪಾಯಿ ಒಂದ್ ತತ್ತಿ ಕೊಡ್ತೇವ್ರಿ ಸರ್ ನಾವು.
ಹೆಂಗ್ ಕೊಡ್ತೀರಿ? ಹತ್ತು ರೂಪಾಯಿಗೆ ಒಂದ್ ರೀ.
ಹ್ಞೂ ಸರ್.
ಹ್ಮ್ ಹ್ಮ್ ಹ್ಮ್. ಈಗ ಎಲ್ಲಾ ಕಡೆ ಹದಿನೈದು ಇಪ್ಪತ್ತು ಕೊಡಾಕತ್ತಾರ್ರಿ.
ಹೌದ್ರಿ, ನಾವು ಹತ್ತು ಹತ್ತು ರೂಪಾಯಿನ ಮಾಡೇವ್ರಿ ನಾ ಅವ್ರು, ಬಟ್ ಹತ್ತು ರೂಪಾಯಿನ ಕೊಡ್ತೇನೆ ಸರ್.
ಹ್ಮ್ ಹ್ಮ್.
ಅಂದ್ರೆ ಯಾರಿಗೂ ಒಂದ್ ಸ್ವಲ್ಪ ಜಾಸ್ತಿ ಆಗ್ಬಾರ್ದು, ಒಂದ್ ಸ್ವಲ್ಪ ಇದು ಆಗ್ಬಾರ್ದು ನಮಗ, ಒಂದ್ ಒಂದ್ ಲೆವೆಲ್ ಕೊಟ್ಬಿಡ್ತೇನೆ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್. ಈಗ ಅಂದಾಜು ವರ್ಷಕ್ಕ ಎಷ್ಟು ಆದಾಯ ಬರ್ಬೋದ್ರಿ ನಿಮ್ಗ ಕೋಳಿ ಕೋಳಿಲಿದ್ದ?
ಇದು ಅಂದಾಜಿಲ್ಲ ಅಂದ್ರೆ ಒಂದ್ ಮೂವತ್ತು ಸಾವಿರ ತನಕ ಒಂದ್ ನಲ್ವತ್ತು ಸಾವಿರ ತನಕ ಬರ್ಬೋದು ಸರ್ ಅದು.
ಹ್ಮ್ ಹ್ಮ್ ಹ್ಮ್.
ನಾವಂದ್ರೆ ತಿಂದು ಉಂಡು ಎಲ್ಲಾ ಇದಾಗಿದ್ರ ಅದನ್ರಿ ನಮಗೂ ಅಟ್ಟ ಬ ಬರ್ಬೋದು ಸರ್ ಅದು.
ಹ್ಮ್. ಎಲ್ಲ ತಿಂದು ಉಂಡು.
ಹಾ ತಿಂದು ಉಂಡುಲ್ರಿ.
ಹಾ ಹಾ ಹಾ.
ಅಂದ್ರ ಹುಡುಗರು ಬಿಡ್ತಾರ, ನಾವು ತತ್ತಿ ಬಳಸ್ತೇವ್ರಿ.
ಹ್ಮ್.
ಮತ್ತ ಅವ ನಮ್ಮ ಮನ್ಯಾಗು ನಾವು ಒಂದ್ ಹದಿನೈದು ಇಪ್ಪತ್ತು ಮಂದಿ ಆಕಾವ್ರಿ, ಮತ್ತ್ ನಮಗೂ ಬಳಸಾಕ್ ಬೇಕಲ್ರಿ.
ಹೌದು.
ಬಳಸಿ ಉಳ್ದಿದ್ದು ನಾವು ಮಾರ್ಕೋತೇವ್ ಸರ್.
ಹ್ಮ್ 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 ಹ್ಮ್. ನಿಮ್ಗೂ ಆಯ್ತು ಮತ್ತೆ ಮಾರಾಟಕ್ಕೂ ಆಯ್ತು, ಅದ್ರಲ್ಲಿ ಲಾಭನೂ ಆಯ್ತು ರೀ.
ಹ್ಞೂ ಮಾರಾಟಕ್ಕೂ ಆತ್ ಸರ್. ಹ್ಞೂ ಸರ್.
ಹ್ಮ್ ಹ್ಮ್ ಹ್ಮ್. ಚಲೋ ಒಳ್ಳೆ ಅನುಕೂಲ ಮಾಡ್ಕೊಂಡ್ರಿ ತಗೋರಿ ಸರ್.
ಹ್ಞೂ ಸರ್. ನೋಡ್ರಿ, ನಾಗ ನಾವು ಕಾಯಿ ಕಬ್ಬು ಹಚ್ಚೇವ್ರಿ, ಎಲ್ಲಾ ಮಾಡೇವ್ರಿ ಕರೆ ಸರ. ಆದ್ರೂ ನಮಗ ಕಾಯಿಪಲ್ಲೆ ಅಂತೂ ಎಲ್ಲಾ ಐತ್ರಿ ನಮ್ ಕಡೆ.
ಹ್ಮ್.
ಮುಂದ ಉಳ್ಳಾಗ ಇದನ್ನ ಬೆಳ್ಳುಳ್ಳಿ ಹಚ್ಕೋತೇವ್ರಿ, ಮೆಣಸಿನ ಗಿಡ ಐತ್ರಿ, ಟಮಾಟೆ ಐತ್ರಿ, ಬದ್ನೆ ಗಿಡ ಐತ್ರಿ, ಎಲ್ಲಾ ಹಚ್ಕೋತೇವ್ರಿ ನಮ್ ತಿನ್ನೋ ಪೂರ್ತಕ್ ರೀ. ಎಲ್ಲಾ ಕಾಯಿಪಲ್ಲೆ ಮಾಡ್ಕೋತೀವಿ ಸರ್ ನಾವು.
ಹ್ಮ್.
ಆದ್ರೂ ಒಮ್ಮೆ ಒಮ್ಮೆ ಟೈಮ್ದಾಗ ಕ ಎಲ್ಲಾ ಕೈ ಕೊಡ್ತಾವ್ರಿ. ಆದ್ರ ಒಂದ್ ಟೈಮ್ದಾಗ ನಮ್ಗ ಇರ್ಲಿ ಅಂತ ಏಕಾರ ನಾವು ಕೋಳಿ ಆಡ ದನ ಕರ ಎಲ್ಲಾ ಎಲ್ಲ ಹೌದ ಇರುದ್ರಿ ಅದ್ ನಮ್ಗ.
ಒಟ್ಟ ಏನ್ ಮಾಡಿದ್ರುನು ಕೋಳಿ ಕುರಿಗೆ ಕಾಂಪಿಟೇಷನ್ ಮಾಡಕ್ ಆಗಲ್ಲ.
ಒಟ್ಟ ಶಾಂತಿ ಪ್ಯಾಟ್ ಆಗಂಗ ಆಗಂಗಿಲ್ರಿ ಆಗಂಗಿಲ್ರಿ.
ಹ್ಮ್ ಇವ್ ದಿನ ಲಾಭ ಕೊಡ್ತಾವ.
ಇದ್ದ ದಿನ ಇದ್ದಿದ್ರಿ ಅವಕ್ಕ.
ಹ್ಮ್ ಹ್ಮ್ ಹ್ಮ್.
ಅವಕ್ಕೇನೇನ ಬ್ಯಾರೆದ್ ಏನ್ ತರಂಗಿಲ್ರಿ ನಾವು. ಆಡುಗಳಿಗೆ ಆತು ಏನೋ ಆತ್ರಿ. ನೇಪಲ್ ನೇಪರ್ ಹುಲ್ಲು ಐತ್ರಿ, ಆಜು ಬಾಜು ಎಲ್ಲ ಗಿಡಗಂಪಿ ಇದಾವ್ರಿ.
ಹ್ಮ್.
ಅವನ್ನ ಅಟ್ ಮುರ್ಕೊ ಬಂದ್ ಹಾಕಿವಂದ್ರ ಅವ್ ತಿಂದ್ ಸಂತ ಆಕಾವ್ರಿ ಅವು.
ಹ್ಮ್ ಹ್ಮ್ ಹ್ಮ್. ಅದು ಯಾ ಕೃಷಿಯಾಗ ಹೆಚ್ಚ ಕಮ್ಮಿ ಆದ್ರೂನು ಇದ್ರಾಗ ಅನುಕೂಲ ಆಗ್ಯದ.
ಹಾ ಇದ್ರಾಗ ಆದಾಯ ಅನುಕೂಲ ಆಕತ್ರಿ ಸರ್.
ಹ್ಮ್ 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 ಹ್ಮ್. Okay sir.